ನಮಸ್ಕಾರ ಸ್ನೇಹಿತರೆ, Sneha Loka KK channelಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಭಾದ್ರಪದ ಮಾಸ ಸಂಕಷ್ಟಹರ ಗಣಪತಿ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಆಯಾ ಮಾಸದ ಸಂಕಷ್ಟಹರ ಗಣಪತಿ ಕಥೆಯನ್ನು ಕೇಳುವ ಮುನ್ನ ಶ್ರೀ ಸಂಕಷ್ಟಹರ ಗಣಪತಿ ಪೂರ್ವ ಕಥೆಯನ್ನು ಕೇಳಿ ನಂತರ ಈ ಕಥೆಯನ್ನು ಕೇಳಬೇಕು. ಸ್ನೇಹಿತರೆ, ಶ್ರೀ ಸಂಕಷ್ಟಹರ ಗಣಪತಿ ಪೂರ್ವ ಕಥೆಯ ವಿಡಿಯೋವನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿದ್ದೇನೆ. ಶ್ರೀ Sankastahara Chaturthi ಪೂರ್ವ ಕಥೆ ಕೇಳಿದ ನಂತರ ಈ ಕಥೆಯನ್ನು ಕೇಳಿ. ಗಣಪತಿಯು ಹೇಳುತ್ತಾನೆ, ಜಗಜ್ಜನನಿಯೇ, ಭಾದ್ರಪದ ಮಾಸದಲ್ಲಿ ನನ್ನನ್ನು ವಿಘ್ನರಾಜ ಮಹಾಗಣಪತಿ ಎಂಬ ಹೆಸರಿನಲ್ಲಿ ವಿಘ್ನೇಶ್ವರ ಪೀಠದಲ್ಲಿ ಪೂಜಿಸಿ ಎಳ್ಳಿನ ತಿಂಡಿ, ಪಾಯಸ, ಕಡುಬುಗಳನ್ನು ನೈವೇದ್ಯ ಮಾಡಬೇಕು. ಆ ವಿಚಾರವಾಗಿ ಪೂರ್ವಪರ ವೃತ್ತಾಂತವೊಂದನ್ನು ಹೇಳುತ್ತೇನೆ ಕೇಳು. ದ್ವಾಪರ ಯುಗದಲ್ಲಿ ನಳಮಹಾರಾಜನೆಂಬ ಚಕ್ರವರ್ತಿಯು ಜೂಜಾಟದಲ್ಲಿ ತನ್ನ ಸರ್ವಸ್ವವನ್ನೂ ಕಳೆದುಕೊಂಡನು. ಅವನ ಅಜಾಗ್ರತೆಯಿಂದ ಇಡೀ ದೇಶವೇ ಹಾಳಾಗಿ ಪತ್ನಿ ಪುತ್ರರೊಂದಿಗೆ ಅರಣ್ಯವನ್ನು ಸೇರಿದನು. ದುರದೃಷ್ಟವಶಾತ್ ನಳನ ಕುಟುಂಬವು ಚೆಲ್ಲಾಪಿಲ್ಲಿಯಾಗಿ ಹೋಯಿತು. ಎಲ್ಲರೂ ಬೇರೆಯಾಗಿ ನಾನಾ ವಿಧವಾದ ಕಷ್ಟಗಳನ್ನು ಅನುಭವಿಸಿದರು. ನಳನ ಪತ್ನಿ ದಮಯಂತಿಯು ತನ್ನ ಪತಿ ಮತ್ತು ಪುತ್ರರಿಂದ ವಿಯೋಗ ಹೊಂದಿದ ಕಾರಣ ನಾನಾ ದುಃಖ ಅನುಭವಿಸಿದಳು. ನಳನು ಪರರಾಜ್ಯದಲ್ಲಿ ಹಾಳಾಗಿ ದುಡಿಯಬೇಕಾಯಿತು. ಹೀಗಿರಲು ದಮಯಂತಿಯು ಶುಭಂಗ ಮಹರ್ಷಿ ಸನ್ನಿಧಿಯನ್ನು ಸೇರಿ ತನ್ನ ಪರಿಸ್ಥಿತಿಯನ್ನು ಭಿನ್ನವಿಸಿಕೊಂಡಳು. ಇದಕ್ಕೆ ಕಾರಣವೇನೆಂದು ನಾನರಿಯೆ. ಆದರೆ ಇದಕ್ಕೆ ಏನಾದರೂ ಧರ್ಮ ಪರಿಹಾರ ಮಾಡಬಹುದಾದರೆ ನನ್ನ ಕಷ್ಟಗಳನ್ನು ನೀಗಿಸುವ ಯಾವುದಾದರೂ ವ್ರತವಿದ್ದರೆ ದಯಮಾಡಿ ಹೇಳಿ ಎನ್ನಲು ಋಷಿವರ್ಯರು ಹೇಳುತ್ತಾರೆ, ಎಲೈ ದಮಯಂತಿಯೇ, ವ್ರತಗಳಲ್ಲಿಯೇ ಶ್ರೇಷ್ಠವಾದ ಸಂಕಷ್ಟಹರ ಮಹಾಗಣಪತಿ ವ್ರತವನ್ನು ಮಾಡು. ಇದರಿಂದ ನಿನ್ನ ತೊಂದರೆಗಳೆಲ್ಲವೂ ಪರಿಹಾರವಾಗುವುದೆಂದು ಹೇಳಿ ವಿಧಿವಿಧಾನವನ್ನು ತಿಳಿಸಿದರು. ಈ ರೀತಿಯಾಗಿ ದಮಯಂತಿಯು ಋಷಿಗಳಿಂದ ಕೇಳಿದ ಮಹಿಮಾನ್ವಿತವಾದ ಸಂಕಷ್ಟಹರ ಗಣಪತಿ ವ್ರತವನ್ನು 7 ತಿಂಗಳು ಎಡೆಬಿಡದೆ ಮಾಡುವಷ್ಟರಲ್ಲಿ ತನ್ನ ಪತಿ, ಮಗ ರಾಜ್ಯವನ್ನು ಮತ್ತೆ ಪಡೆದು ಸಂತೋಷದಿಂದಿದ್ದರು ಎಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದದ ಸಂಕಷ್ಟಹರ ವಿಘ್ನರಾಜ ಮಹಾಗಣಪತಿಯ ಭಾದ್ರಪದ ಮಾಸದ ಕಥಾ ಮಹಿಮೆಯು ಸಂಪೂರ್ಣವಾಯಿತು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಆಶ್ವಯುಜ ಮಹಾ ಸಂಕಷ್ಟಹರ ಗಣಪತಿ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಈ ಭಾದ್ರಪದ ಮಾಸ ಸಂಕಷ್ಟಹರ ಗಣಪತಿ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನನಗೆ ಪ್ರೋತ್ಸಾಹ ನೀಡಿ. ಮುಂದಿನ ವಿಡಿಯೋದಲ್ಲಿ ಆಶ್ವಯುಜ ಮಹಾ ಸಂಕಷ್ಟಹರ ಗಣಪತಿ ಕಥೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.